ಈ ಅಧಿಕಾರ ಬಂದ ಮೇಲೆ ನಾವು ಏನು ಮಾತು ಕೊಟ್ಟಿದ್ದೋ ಆ ಮಾತು ಉಳಿಸಿದ್ದೇವೆ.
ಅಯ್ಯೋ,
ಈ ಯುವಕರಿಗೆ ಯುವನಿಧಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ವಿ.
ಅದಕ್ಕೆ ಸ್ವಲ್ಪ ಹಾಕಬೇಕು.
ಯಾರು ಗ್ರಾಜುಯೇಟ್ ಆಯ್ತಾರೆ ಅವ್ರಿಗೆಲ್ಲ ರಿಜಿಸ್ಟರ್ ಮಾಡಿಸಿ ಮೂರು ಸಾವಿರ ರೂಪಾಯಿ ದುಡ್ಡು ಕೊಡ್ತೀವಿ. ಎರಡು ವರ್ಷ ಏನೋ ಟೈಮ್ ಇದೆ. ಡಿಪ್ಲೊಮಾ ಆದವ್ರಿಗೆ ಒಂದು ಮೂರು ಸಾವಿರ ಕೊಡ್ತೀವಿ. ಯಾವ ಬಿ ಜೆ ಪಿಯವ್ರ ಹಿಂದೆ ಕೆಲಸ ಮಾಡಿದ್ರೆ, ದಳದವ್ರು ಮಾಡಿದ್ರೆ, ಹೆಣ್ಮಕ್ಳಿಗೆ ಯಾರು ಎರಡು ಸಾವಿರ ರೂಪಾಯಿ ಕೊಡೋಂಥ ತೀರ್ಮಾನ ಮಾಡಿದ್ರೆ, ಫ್ರೀ ಕರೆಂಟ್ ಕೊಡೋದು ಏನಾದ್ರು ಮಾಡಿದ್ರೆ, ಹೆಣ್ಮಕ್ಳು ಫ್ರೀಯಾಗಿ ಬಸ್ಸಲ್ಲಿ ಓಡಾಡೋದು ಏನಾದ್ರು ಮಾಡಿದ್ರೆ, ಇದೇನಾದ್ರು ಮಾಡಿದ್ರೆ ನಿಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ, ಸಿದ್ದರಾಮಯ್ಯನವರ ಮುಖಂಡತ್ವದಲ್ಲಿ ಈ ತೀರ್ಮಾನ ಮಾಡಿ ಇಲ್ಲೇ ramanagaraಕ್ಕೆ ಬಂದು ಒಂದು ಹತ್ತು ಮನೆಗೆ ಹೋಗಿ ನಾನು, ನಮ್ಮ ಜಮೀರ್ ಅವರು, ನಮ್ಮ ಜಮೀರ್ ಅಂತ ನಮ್ಮ ಇಕ್ಬಾಲ್ ಅವರು ಮನೆ ಮನೆಗೆ ಹೋಗಿ ಗ್ಯಾರಂಟಿ ಕಾರ್ಡ್ನ ಕೊಟ್ಟು ಸೈನ್ ಹಾಕಿ ಅವ್ರ ಕೈಲಿ ಬರ್ಸಿಸಿ ಅಲ್ಲಿಂದ ಪ್ರಾರಂಭ ಮಾಡಿ ಈ ಗೃಹಲಕ್ಷ್ಮಿ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ನಾವು ಬಂದಿದ್ದೀವಿ. ಸೊ ನೀವು ಯುವಕರು, ನಿಮ್ಮೊಳಗೆ ಏನು ಶಕ್ತಿ ಇದೆ ಅಂತ ನಿಮ್ಗೆ ಗಮನ ಇಲ್ಲ. ನಾನೇ ಉದಾಹರಣೆ, ನನಗಿನ್ನ ಉದಾಹರಣೆ ಯಾರು ಬೇಕಾಗಿಲ್ಲ ಈ ರಾಜ್ಯದಲ್ಲಿ. ಸೊ ಅದಕ್ಕೆ ನೀವು ಗಮನದಲ್ಲಿಟ್ಕೊಂಡು ನೀವು ಸಂಘಟನೆನ ನೀವು ಮಾಡ್ಕೊಂಡು ಹೋಗಿ. ನಿಮ್ಮ ಇತಿಹಾಸ ಏನು ಅಂತ ತಿಳ್ಕೊಳ್ಳಿ. ಇತಿಹಾಸ ಅಂದ್ರೆ ಈ ದೇಶದ ಇತಿಹಾಸ, ಕಾಂಗ್ರೆಸ್ ಇತಿಹಾಸ. ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಯಾವಾಗಲೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಪುಟಾಣಿ ಮಕ್ಕಳಿಂದ ಹಿಡಿದು ಹಿರಿಯವ್ರಿಗೆಲ್ಲರೂ ಕೂಡ ನಾವು ಅಧಿಕಾರ ಕೊಡ್ತೇವೆ. ಇವತ್ತು ನಿಮ್ಮ ಹಿರಿಯರೆಲ್ಲ ಮರ್ತ್ಬಿಟ್ಟಿರ್ಬೇಕು, ಈ ಭೂಮಿ ಉಳಿಯೋಂಗೆ ಭೂಮಿ ಫಾರಂ ಸೆವೆನ್ ಹಾಕಿ ಲ್ಯಾಂಡ್ ರಿಫಾರ್ಮ್ಸ್ ಅಲ್ಲಿ ಕೊಟ್ಟದ್ದು, ಬಗರ್ಹುಕುಂ ಸಾಗುವಳಿ ಮಾಡಿದವ್ರಿಗೆ ಜಮೀನು ಕೊಟ್ಟದ್ದು, ಸೈಟ್ ಕೊಟ್ಟದ್ದು, ಮನೆ ಕೊಟ್ಟದ್ದು, ಪೆನ್ಷನ್ ಕೊಟ್ಟಿದ್ದು, ಯಾಕೆ ಕೊಟ್ಟಿದ್ರು? ಇಂಥದ್ದು ಒಂದು ಕಾರ್ಯಕ್ರಮ ಬಿಜೆಪಿಯವರಾಗಲಿ ದಳದವರಾಗಲಿ ಕೊಟ್ಟಿದ್ರೆ ಏನಾದ್ರು ಹೇಳಿ, ಯಾವ್ದಾದ್ರು ಒಂದು ಕಾರ್ಯಕ್ರಮ. ಹಿಂಗೆ ಯಾವ್ದಾದ್ರು ಒಂದು ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ ಬಿಜೆಪಿ ಹೊರತು ನಾವು ಬದುಕಿನ ಮೇಲೆ ನಾವು ರಾಜಕಾರಣ ಮಾಡ್ತಾ ಇದ್ದೀವಿ. ಇದು ನಿಮ್ಮ ತಲೆಯಲ್ಲಿ ಇರಬೇಕು, ಜನರಿಗೆ ಸಹಾಯ ಮಾಡೋಕ್ಕೆ. ಸೊ ನೀವೆಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಇವತ್ತು ಗ್ಯಾರಂಟಿ ಸಮಿತಿಯಲ್ಲಿ ಹದಿನೈದು ಜನ ಇದ್ದೀರಿ, ಬೇರೆ ಬೇರೆ ನಾಮಿನೇಷನ್ಗಳು ಮಾಡಿಕೊಂಡಿದ್ದೀರಿ, ಯೂತ್ ಕಾಂಗ್ರೆಸ್ ಪ್ರತಿನಿಧಿಗಳಿದ್ದೀರಿ. ನೀವು ಮನೆ ಜನರ ಹೃದಯವನ್ನ ಗೆದ್ಬಿಟ್ಟು ವಿಶ್ವಾಸವನ್ನ ಗಳಿಸುವಂತ ಕೆಲಸ ನೀವು ಮಾಡಿ.